ಇಪ್ಪತ್ತೆಂಟನೇ ತಾರೀಕು ದಯವಿಟ್ಟು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡ ಗುರುವಿನ ಕೃಪೆಗೆ ಪಾತ್ರ ಆಗೋದು ಇಪ್ಪತ್ತೆಂಟನೇ ತಾರೀಕ. ಮತ್ತ ಫೆಬ್ರವರಿ ಇಪ್ಪತ್ತೆರಡಕ್ಕ ಅಪ್ಪಾಜಿಗಳ ಜನ್ಮೋತ್ಸವ ಕಾರ್ಯಕ್ರಮದ ಅಪ್ಪಾಜಿಗಳ ಒಂದು ಅದ್ಭುತ ಉಗಾರ ಬಂಧುಗಳ ಒಂದು ಆ ಪ್ರೀತಿಯ ಕಾರ್ತಿಕೋತ್ಸವ ಕಾರ್ಯಕ್ರಮ, ಆ ಸುಂದರವಾಗಿರ್ತಕ್ಕಂತಹ ಕೋಲ್ಮಿಂಚಿನ ಒಂದು ಅಮೋಘವಾಗಿರ್ತಕ್ಕಂಥ ದಿವ್ಯ ಸಂದೇಶಗಳು. ಇವು ಯಾವ ಏನಪ್ಪಾ ಅಂತಂದ್ರೆ ಕೋಲ್ಮಿಂಚು ಸಾಮಾನ್ಯದ ಕೋಲ್ಮಿಂಚಲ್ಲ, ಅಪ್ಪಾಜಿಗಳ ದಿವ್ಯ ಸಂದೇಶನ ಇವತ್ತು ಜಗತ್ತಿಗೆ ತೋರಿಸುವಂತ ಉಗಾರ ಬಂಧುಗಳ ಒಂದು ಭಕ್ತಿಯ ಪ್ರೇಮಕ್ಕೆ ಅನಂತ ಅನಂತ ಕೋಟಿ ಪ್ರಣಾಮಗಳನ್ನ ಚಪ್ಪಾಳೆ ಮೂಲಕ ಸಲ್ಲಿಸೋಣ.
ಈಗ ಮನಿ ಒಂದು ಸರ್.
ಭಕ್ತಿಗೆ
ಹಾ, ಎಲ್ಲಿಂದ ಚಾಲು ಚಾಲ ಐತೆ.
ಒಂದು ಮಾಡುವಂತ ಭಕ್ತಿಗೆ ಎಷ್ಟು ಶಕ್ತಿ ಐತೆ ಅನ್ನೋದನ್ನ ಈ ಕೋಲ್ಮಿಂಚಿನಲ್ಲಿ ನೋಡಬಹುದು ನಾವು. ಕೆಳಗಡೆ ನಿಂತ್ರೆ ಕಾಣುವಂತದ ಮ್ಯಾಲ ನಿಂತ ಹಾರ್ತೈತೆ ಅಂದ್ರ ಅದ್ರ ತಾಕತ್ತ ಈ ಕೇಳಿದಂತ ಒಂದು ಶರಣರ ಕಿವಿಗೆ ಬಿದ್ದಂತ ಶಬ್ದ ಜೀವನ ಪರ್ಯಂತರ ಈ ರೀತಿ ಹಾರಾಡ್ತಿರ್ಬೇಕು ಜೀವನದೊಳಗ. ಯಾಕಂದ್ರ ಈ ಮಾಡುವಂತ ಭಕ್ತಿ ಪ್ರಮಾಣ ಒಂದು ಮಕ್ಕಳ ಮದುವೆ ಅಲ್ಲ, ಮತ್ತೊಬ್ರದ್ದು ಏನಾರ ಒಂದು ಕಾರ್ಯ ಅಲ್ಲ, ನಿಜವಾಗಿ ಗುರುವಿನ ಒಂದು ಕರುಣೆ ಇದು. ಗುರು ಸ್ಮರಣೋತ್ಸವದ ನಿಮಿತ್ತ.
ದಯವಿಟ್ಟು ಎಲ್ಲರೂ ಅಪ್ಪಾಜಿಗಳ ಪ್ರಸಾದವನ್ನು ತೆಗೆದುಕೊಂಡು ಹೋಗ್ಬೇಕು. ಈಗ ನೋಡ್ರಿ, ಪ್ರತಿಯೊಬ್ರು ನೀವೆಲ್ಲಾ ಅಪ್ಪಾಜಿಗಳ ಒಂದು ಸೇವೆಯನ್ನ ನೀವು ಮಾಡ್ತಾ ಇದ್ದೀರ. ಪ್ರತಿಫಲ ಇವತ್ತು ಒಂದು ದೊಡ್ಡ ಕಾರ್ಯಕ್ರಮ ಮೂಡಿ ಬರಾಕತೈತಿ. ನೀವೆಲ್ಲಾ ಸದ್ಭಕ್ತರು ಪರಮ ಭಕ್ತರಾಗಿ ಗುರುವಿನ ಪರಮ ಸೇವೆಯನ್ನ ನೀವು ಮಾಡಾಕತ್ತಿರಲ್ಲ, ನಿಮ್ಮಷ್ಟು ಪುಣ್ಯವಂತರು ಭಾಗ್ಯವಂತರು ಯಾರೂ ಇಲ್ಲ. ಇವತ್ತು ನೋಡ್ರಿ, ದೂರದ ಅಗ್ನಿ ಸಂಕಾಮಟ್ಟಿ ಒಳಗ ಆ ಮೃತ್ಯುಂಜಯ ಸ್ವಾಮಿಯವರು ಈಗೇನು ಕೋಲುಮಿಂಚನ್ನು ಹಾರಿಸಿದ್ರಲ್ಲ, ಮೊನ್ನೆ ವರ್ಷನೂ ಹಾರಿಸಿದ್ರು, ಅಚ್ಚಿ ವರ್ಷನೂ ಹಾರಿಸಿದ್ರು. ಹಾರಿಸಬೇಕಾದ್ರೆ ಒಂದೊಂದು ಪವಾಡ ಆಗೈತ್ರಿ. ಅವ್ರದ್ದು ಏನೂ ಇದ್ದಿದ್ದಿಲ್ಲ. ಅವ್ರ ಉದ್ಯೋಗ ಹೆಂಗಿತ್ತಪ್ಪ ಅಂತಂದ್ರ ಬಹಳ ಒಂದು ಸಮಸ್ಯೆದಾಗಿತ್ತ. ಅಪ್ಪಾಜಿಗಳ ಮೇಲೆ ದುಡುಕಿ ಮಾಡ್ಕೊತ ಹೋಗಿದ್ದ ಪ್ರತಿಫಲ ವರ್ಷಕ್ ವರ್ಷಕ್ಕ ಅವ್ರಿಗೆಲ್ಲಾ ರೀತಿಯಿಂದ ಒಳ್ಳೇದಾಗತೈತಿ. ಆ ಭಕ್ತ ಇವತ್ತು ಬಂದಿಲ್ಲ, ಆದ್ರೂ ಕೂಡ ತನ್ನ ಗುರುಭಕ್ತಿ ಸೇವೆಯನ್ನ ಈ ಕಾರ್ತಿಕ ಮಾಸಕ್ಕೆ ಪ್ರತಿ ವರ್ಷ ತಾ ತಾನೂ ಹಸ್ತಾನ್ರಿ. ಪ್ರತಿ ವರ್ಷ ಆತನಿಂದ ಈ ಕೋಲ್ಮಿಂಚಿನ ಒಂದು ಈ ಕಾರ್ತಿಕ ಮಹೋತ್ಸವ ಕಾರ್ಯಕರ್ತರಾಗಿರ್ತಕ್ಕಂಥ ಮೃತ್ಯುಂಜಯ ಸ್ವಾಮಿಯವರು ಈ ಕೋಲ್ಮಿಂಚನ ಹಚ್ಚಾರ. ಅವರಿಗೆ ಎಲ್ಲಾ ಭಕ್ತರ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೀನಿ. ಅಂತ ಬರ ಪರಮ ಭಕ್ತರು ನಮ್ಮ ಮೃತ್ಯುಂಜಯ ಸ್ವಾಮಿಗಳು ತನಕ ನಮಗೆ ಬಹಳ ಅಭಿಮಾನ ಅನಿಸ್ತದ. ಇವತ್ತು ಕಾರ್ಯಕ್ರಮಕ್ಕೆ ತಾವುಗಳೆಲ್ಲ ಬಂದಿರಿ, ಪ್ರಸಾದ ವ್ಯವಸ್ಥೆಯನ್ನು ಮಾಡಿಸಿದವರು ಮತ್ತು ಪ್ರಸಾದವನ್ನು ತಯಾರು ಮಾಡಿದವರು ಮತ್ತೆಲ್ಲಾ ತಾಯಿಂದಿರಿಗೆ ಮತ್ತು ಶರಣ ಶರಣ ಮತ್ತೊಮ್ಮೆ ಅಭಿನಂದನೆಗಳು. ಮತ್ತು ಮುಂದಿನ ತಿಂಗಳೇನಪ್ಪ ಇಪ್ಪತ್ತೆಂಟಕ್ಕ ನೀವು ತಪ್ಸ ತಪ್ಪಿಸಲಾರ್ದ ಬರ್ಬೇಕು. ಮತ್ತೆ ಮುಂದೆ ಫೆಬ್ರವರಿ ಇಪ್ಪತ್ತೆರಡರದ ನಮ್ಮ ಜನ್ಮೋತ್ಸವ ಕಾರ್ಯಕ್ರಮ ಇದೆ. ನೀವೆಲ್ಲರೂ ಸಹಕಾರ, ಪ್ರೀತಿ, ಪ್ರೇಮ ಬಹಳ ಮುಖ್ಯ ಐತಿ. ದಯವಿಟ್ಟು ಅಪ್ಪಾಜಿಗಳ ಒಂದು ಕಾರ್ಯಕ್ರಮವನ್ನ ನಾವು ಈ ಕಡೆ ಬಾ, ಹಿಂದಕ್ಕೆ ನಿಂದಿರ್ತೀವಿ ಹಂಗ. ಅಪ್ಪಾಜಿಗಳ ಕಾರ್ಯಕ್ರಮವನ್ನ ಯಶಸ್ವಿ ಮಾಡ್ಬೇಕಾಗೈತಿ. ನೀವೆಲ್ಲರೂ ಸಹಕಾರ, ಪ್ರೀತಿ ಇದ್ರೆ ಮಾತ್ರ ಸಾಧ್ಯ ಆಕೈತಿ. ಇವತ್ತ ಇಡೀ ಕರ್ನಾಟಕದ ಈ ಒಂದು ಕಾರ್ಯಕ್ರಮವನ್ನು ನೋಡುವಂಗ ತಾವುಗಳೆಲ್ಲಾ ಸದ್ಭಕ್ತರು ಮಾಡೀರಿ. ನಿಮಗೆ ಎಷ್ಟು ನಾನು ಅಭಿನಂದನೆಗಳನ್ನು ಸಲ್ಲಿಸಿದ್ರು ಕಡಿಮೆ ಐತಿ. ಫೆಬ್ರವರಿ ಇಪ್ಪತ್ತೆರಡು ಕಾರ್ಯಕ್ರಮನೂ ಕೂಡ ಅದೇ ರೀತಿ ಮೊನ್ನೆ ವರ್ಷಕ್ಕಿಂತ ಒಂದು ಗುಂಜಿ ಹೆಚ್ಚಾಗುವಂಗ ನೀವು ಮಾಡಿದ್ರಪ್ಪ ಅಂತಂದ್ರ ಒಂದು ದೊಡ್ಡ ದಾಖಲೆನ ಆಗ್ತದ. ದಯವಿಟ್ಟು ಎಲ್ಲರೂ ತಾವುಗಳು ಇವತ್ತಿನ ಹಿಡಿದನ ಫೆಬ್ರವರಿ ಇಪ್ಪತ್ತೆರಡು ಕಾರ್ಯಕ್ರಮ ಐತಿ. ನಿಮ್ಮ ಮನಿಯೊಳಗಾಗ್ಲಿ ಅಥವಾ ನಿಮ್ಮ ಸಂಬಂಧಿಕರೊಳಗೆ ಮದುವೆ ಮುಂಜಿ ಏನಾರು ಇಟ್ಟಿದ್ರಪ್ಪ ಅಂತಂದ್ರ ದಯವಿಟ್ಟು ಅದನ್ನ ಏನ್ ಮಾಡ್ರಿ, ಈಗಾಗಲೇ ಹೇಳ್ಬಿಡ್ರಿ, ಇಪ್ಪತ್ತೆರಡನೇ ತಾರೀಕು ನಮ್ ಗುರುಗಳದ ನಮ್ಮ ಮನ್ಯಾಗಿನ ಜಾತ್ರೆ ಐತಿ ಅಂತ ಹೇಳ್ರಿ. ನಿಮ್ ಮನ್ಯಾಗಿನ ಜಾತ್ರೆ ಐತಿ ಅಂತ ಹೇಳ್ರಿ, ನೀವು ಗುರುಗಳ ಜಾತ್ರೆ ಅಂತ ಅನ್ಬ್ಯಾಡ್ರಿ. ನಮ್ಮ ಮನ್ಯಾಗ ನಾವು ಕಾರ್ಯಕ್ರಮ ಇಟ್ಟಿದ್ವಿ, ನಾವು ಬರುದಿಲ್ಲ ಅಂತ ಹೇಳ್ಬಿಡ್ರಿ. ಇವತ್ತಿಡದ ಆ ಮುಂದ ನೀವು ಯಾರೂ ಮಿಸ್ ಆಗ್ಬಾರ್ದು. ಪ್ರತಿಯೊಬ್ರು ನೀವು ಏನಪ್ಪಾ ಅಂತಂದ್ರೆ ನಿಮ್ ಸೇವೆ ಮುಟ್ಟುವಂಗ ಆಗ್ಬೇಕು. ಮತ್ತ ಇನ್ನೊಂದು ಮುಖ್ಯ ಏನಪ್ಪಾ ಅಂತಂದ್ರೆ ಬಹಳಷ್ಟು ತಾಯಂದಿರು ನೀವು ಸೇವಾ ಭಾವನ ಅದಾರಿ. ನೀವು ಗಿರಿಮಲ್ಲೇಶ್ವರ ಆಶ್ರಮದಿಂದ ಬರುವಂಗ ಮಾಡ್ಕೋಬೇಕು. ಅದನ್ನೆಲ್ಲ ಮುಂದಿನ ತಿಂಗಳು ಹೆಂಗ ಮಾಡೋನು, ಅಲ್ಲಿ ಕಾರ್ಯಕ್ರಮ ಮಾಡೋನು ಅಥವಾ ತೊಟ್ಲ ಇಲ್ಲೇ ಇಟ್ಟು ಮಾಡೋನು ಅನ್ನುವಂಥದ್ದನ್ನು ಮುಂದಿನ ದಿನ ತಾವೆಲ್ಲ ಸದ್ಭಕ್ತರು ತೀರ್ಮಾನ ಇರ್ತೈತಿ. ಒಟ್ಟಾರೆ ಕಾರ್ಯಕ್ರಮವನ್ನು ಏನು ಮಾಡ್ಬೇಕಾಗೈತಿ, ಯಶಸ್ವಿ ಮಾಡುವಂತ ಕೆಲಸ ನಾವು ಮಾಡೋಣ ಅಂತಂದು ಹೇಳ್ತಾ ಇವತ್ತು ಕಾರ್ಯಕ್ರಮಕ್ಕೆ ನೀವು ಯಶಸ್ವಿ ಮಾಡಿದಿರಿ. ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ.